ಏಕದಂತನೆ ವಕ್ರತುಂಡನೆ ಏಕದಂತನೆ ಮೋದಕಹಸ್ತನೆ ಲಂಬೋದರನೆ ಮೋದಕಹಸ್ತನೆ ಲಂಬೋದರನೆ ಓಂ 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 ಗಂ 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 ಓಂ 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 ಗಂ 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 ಶಾಂತವದ.
ಇವರಿಗೆ ಕಾಲೇಜಿನ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಫೋಟೋ ತೆಗಿಬೇಕಾ?
ಸರ್.
Thank you.
ಹಾಗೆ ನಮ್ಮ ಕಾಲೇಜಿನ ದೈಹಿಕ ಶಿಕ್ಷಣ ನಿರ್ದೇಶಕರು ಹಾಗೂ ಎನ್‌ಸಿಸಿ ಎಎಂಒ ಆಗಿರುವ ಶ್ರೀಮತಿ ಶಾರದಮ್ಮ ವಿ ಮ್ಯಾಮ್ ಇವರಿಗೂ ಕೂಡ ಕಾಲೇಜಿನ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಇಷ್ಟು ದಿನಗಳಿಂದ ಎನ್‌ಸಿಸಿ ಎಎಂಒ ಅವರ ಅನುಪಸ್ಥಿತಿಯಲ್ಲಿ ಎನ್‌ಸಿಸಿ ಕೇರ್ಟೇಕರ್ ಆಗಿ ಕಾರ್ಯನಿರ್ವಹಿಸಿರುವ ನಮ್ಮೆಲ್ಲರ ಮಾರ್ಗದರ್ಶಕರಾಗಿದ್ದ ಶ್ರೀಮತಿ ಆಯಿಷಾ ಕೌಸರ್ ಮೇಡಮ್ ಅವರಿಗೂ ಕೂಡ ಕಾಲೇಜಿನ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ Doctor Ramakrishna sir, HOD, Department of Social ಹಾಗೂ ಪ್ರೊಫೆಸರ್.
ಅದನ್ನು ಸ್ಥಾಪನೆ ಮಾಡಲಾಯಿತು. ಭಾರತೀಯ ಯುವಜನತೆ ಎನ್ಸಿಸಿಯಲ್ಲಿ ಪಾಲ್ಗೊಂಡು ದೇಶದಲ್ಲಿ ಉತ್ತಮ ಸಾಧನೆಗಳನ್ನು ಮಾಡಬೇಕು ಅಥವಾ ದೇಶ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡಬೇಕು ಅನ್ನೋ ಉದ್ದೇಶಕ್ಕೆ ಎನ್ಸಿಸಿ ಸ್ಥಾಪನೆ ಆಯಿತು. ಎನ್ಸಿಸಿ ವಿದ್ಯಾರ್ಥಿನಿಯರು ರಾಷ್ಟ್ರದ ಏಕತೆಯಲ್ಲಿ ಪಾಲ್ಗೊಳ್ಬೇಕು, ನಂತರ ರಾಷ್ಟ್ರದ ಸಮಗ್ರತೆಯನ್ನು ಕಾಪಾಡಬೇಕು, ರಾಷ್ಟ್ರ ನಿರ್ಮಾಣದಲ್ಲಿ ಎಲ್ಲ ಸಹಕರಿಸಬೇಕು ಅನ್ನೋ ಉದ್ದೇಶಕ್ಕೆ ಎನ್ಸಿಸಿ ಪ್ರಾರಂಭವಾಯಿತು. ಆನಂತರ ನಮ್ಮ ಕಾಲೇಜಲ್ಲಿ 2018 ಮತ್ತು 19ನೇ ಸಾಲಿನಲ್ಲಿ ಎನ್ಸಿಸಿ ಪ್ರಾರಂಭ ಆಯಿತು. ಎನ್ಸಿಸಿಲಿ ಮೊದಲನೇದಾಗಿ ಬರೀ 23 ಜನ ಎನ್ರೋಲ್ ಆಗಿದ್ದರು. ಆ ಎನ್ರೋಲ್ ಆಗಿದ್ದಂಥ ವಿದ್ಯಾರ್ಥಿಗಳಲ್ಲಿ 2020-21ನೇ ಸಾಲಿನಲ್ಲಿ 7 ಜನ ಸಿ ಸರ್ಟಿಫಿಕೇಟನ್ನು ಪಡ್ಕೊಂಡ್ರು. ನಂತರ 20-22ನೇ ಸಾಲಿನಲ್ಲಿ 21-22ನೇ ಸಾಲಿನಲ್ಲಿ 10 ವಿದ್ಯಾರ್ಥಿಗಳು NCCಗೆ ಮಾರ್ಗದರ್ಶಕರಾಗಿ ಕೈ ಜೋಡಿಸ್ತಾನೆ ಬಂದಿದ್ದಾರೆ. ಮತ್ತು ನಿಮಗೆಲ್ಲರಿಗೂ.
ಕೆಡೆಟ್ ಆಗಿ ಹೊರ್ಟೋಗ್ಬಿಟ್ರೆ ಟೀಮ್ ಯಾರು ಮೇಂಟೈನ್ ಮಾಡ್ತಾರೆ, ಬೇಗ ಬಾ ಅಂತ. ಅದು ಒಂಥರ ಪ್ರೌಡಾಗಿ ಫೀಲ್ ಆಗ್ತೀನಿ ನಾನು NCC ಮಾಡಿರೋದ್ರಿಂದಾನೇ ಅಲ್ವಾ ನನಗೆ ಇಷ್ಟೊಂದು. ಅಲ್ಲಿ ಎಲ್ಲೋ ಮಂಡ್ಯದಲ್ಲಿ ಗೊತ್ತಿಲ್ಲ, ಒಬ್ರ ಮುಖ ಒಬ್ರು ಗೊತ್ತಿಲ್ಲ, ಎಲ್ಲ ಔಟ್ ಆಫ್ ಅಂದರೆ ಎಲ್ಲ ಡಿಸ್ಟಿಕ್ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರೋದು. ಅದೆಲ್ಲ ನೋಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾರೋ ಹೈಯರ್ ಸ್ಟಡೀಸು B.Ed M.Com ಆ ಥರ ಮುಗಿಸ್ಕೊಂಡು ಬಂದಿರೋರು, ಟೀಚರ್ ಜಾಬಿಂದ ಬಂದಿರೋರು ಸಹ ಅಲ್ಲಿದ್ದಾರೆ. ಅವ್ರಿಗೆ ನಾನು ಸೀನಿಯರು, ಅದು ಒಂಥರ ಖುಷಿ ಆಗುತ್ತೆ. ಸೊ ಆದಷ್ಟು ನಿಮ್ಮ ಸ್ಟಡೀಸ್ ಜೊತೆಗೆ NCCನ ಒಂದು ಸ್ವಲ್ಪ ಪರ್ಫೆಕ್ಟಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂಗೆ ಸ್ಟಡೀಸ್ ಮಾಡಬೇಕು ಅಂತ ತುಂಬಾ ಇಷ್ಟ ಇತ್ತು. ಸ್ವಲ್ಪ ಪ್ರಾಬ್ಲಮ್ಸಿಂದ ಒಂದು 2 ಮಂತ್ಸ್ ಮಾಡೋಣ ಅಂತ ಹೋದೆ, ಅದು ಹಂಗೆ ಕಂಟಿನ್ಯೂ ಆಗೋಯಿತು. ಮತ್ತೆ ಕೋಚಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ರಿ, ಸೆಮ್ ಎಕ್ಸಾಮಲ್ಲೂ ಎಲ್ಲ ಕ್ಲಿಯರ್ ಮಾಡ್ಕೊಳ್ರಿ, ಎಲ್ಲ NCCಯಲ್ಲೂ ಚೆನ್ನಾಗಿ ಓದ್ಕೊಳ್ರಿ. ಮತ್ತು ನಾವು ಒಂದಿನ ಚಂದ್ರಯ್ಯ ಸರ್ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಂದಿನ ನಮಗೆ ನಮ್ಮ ಕಾಲೇಜನ್ನು ತೆಗೆದಾಕಬೇಕು ಅಂತ ಯೂನಿಟ್ ಹತ್ರ ಅಂದರು. ಅವತ್ತು ಇಮ್ಮಿಡಿಯೇಟಾಗಿ ಸರ್ ಕಾರ್ ಹಾಕ್ಕೊಂಡು ಅಲ್ಲಿಗೆ ಬಂದು ಅಲ್ಲೆಲ್ಲ ಮಾತಾಡಿ ಮತ್ತೆ ಇದು ಮಾಡಿದ್ರು. Thank you sir, ಅವತ್ತು ನೀವು ಬಂದಿರಲಿಲ್ಲ ಅಂದರೆ ಇದೆಲ್ಲ ಆಗ್ತಾ ಇರಲಿಲ್ಲ. ಮತ್ತು ಐಶಾ ಮ್ಯಾಮು ತುಂಬ ಸಪೋರ್ಟಿವ್ ಆಗಿದ್ದರು. ಯಾವಾಗಂದರೆ ಅವಾಗ ಸ್ಕೂಟಿ ಹಾಕ್ಕೊಂಡು ಅಲ್ಲಿಗೆ ಬರೋರು, ಇಲ್ಲೆಲ್ಲ ಕ್ಲಾಸ್ ಬಿಟ್ಟು ಬರೋರು ಪಾಪ. Thank you ma'am, support ಮಾಡಿದ್ದಕ್ಕೆ. ಮಿಸ್ ಆಗ್ತಾ ಇದ್ದೀವಿ ಎಲ್ಲ. ಅವಾಗ ಯಾವಾಗೂ ಯಾವುದೇ ಫಂಕ್ಷನ್ ಆಗಲಿ ನಾವು NCC ಯೂನಿಫಾರ್ಮಲ್ಲೇ ಬರೋರು, ಒಂದಿನಾನು ಕಲರ್ ಡ್ರೆಸ್ಸಲ್ಲಿ ಬಂದಿಲ್ಲ. ಆ್ಯಕ್ಚುಲಿ ಇವಾಗ ಮಿಸ್ ಆಗ್ತಾ ಇದೀವಿ, ಅವಾಗ ಯಾವಾಗೂ ಕಲರ್ ಡ್ರೆಸ್ಸೇ ಹಾಕ್ಕೊತೀವಿ. NCC dress ಇಲ್ಲ ಇವಾಗ, ಬೀರ್ವಾದಲ್ಲಿದೆ. Thank you.
College ಬಿಟ್ಟು ಒಂದು ಮಂತ್ಗೆಲ್ಲ ಮ್ಯಾರೇಜ್ ಆಯಿತು. ಮನೆ ಕೆಲಸ ಮಾಡಿಕೊಂಡು ಆರಾಮಾಗೇನಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕಂತ ಟ್ರೈ ಮಾಡ್ತಿದ್ದೀನಿ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ನಾನು ಒಂದಿನಾನು ಸ್ಟೇಜ್ ಮೇಲೆ ಹತ್ತಿಲ್ಲ, ಅದಕ್ಕೆ ಇವಾಗ ಗೊತ್ತಿಲ್ಲ.
ಅದಕ್ಕೆ ಇವಾಗ ಪ್ರಾಬ್ಲಮ್.
ಬರಲಿಲ್ಲ ಅಂದರೂ ರೀಲ್ಸ್ ಮಾಡ್ತಾರಲ್ಲ, ಅದರಲ್ಲಾದರೂ ಟ್ರೈ ಮಾಡಿ, ಒಂದಿನ ಹತ್ರ ಯಾವಾಗಾದ್ರೂ ಯೂಸ್ ಆಗುತ್ತೆ ಅಷ್ಟೇ.
ನನ್ನ ಹೆಸರು ಗಗನ ಸಿಂಧು ಅಂತ. ನಾನು NCCಯಲ್ಲಿ CQMS ರ್ಯಾಂಕಲ್ಲಿದ್ದೆ. ನನ್ನ ಹೆಸರು ಗಗನ ಸಿಂಧು ಅಂತ. ನಾನು NCCಯಲ್ಲಿ CQMS ರ್ಯಾಂಕಲ್ಲಿದ್ದೆ. ಈ ಥರ ನಾನು ಯಾವತ್ತೂ ಸ್ಟೇಜ್ ಮೇಲೆ ಬಂದಿಲ್ಲ. ಸ್ಟೇಜ್ ಮೇಲೆ ಹಿಂಗೆ ಈ ಥರ ಫಂಕ್ಷನ್ ಮಾಡಿದಾಗ ಸ್ಟೇಜ್ ಮೇಲೆ ಕೂಗ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಿಂದೆ ಪಕ್ಕನೇ ಓಡೋಗ್ಬಿಡ್ತಾ ಇದ್ದೀನಿ, ಎಲ್ಲಿ ಕೂಗ್ಬಿಡ್ತಾರಲ್ಲ ಸರ್ ಅಂತ. ಇದು ಚೆನ್ನಾಗಿ ಓದ್ಕೊಳ್ಳಿ, NCC ಬಿಡಬೇಡಿ, ಚೆನ್ನಾಗಿ ಮುಂದೆ ನೋಡ್ಕೊಂಡು ಮುಂದೆ ಓದ್ಕೊಂಡು ಹೋಗಿ ಅಷ್ಟೇ.
ಇಲ್ಲ, ನಾನು NCC final ಆಗೋಗಿದೆ. ಇವಾಗ ನಾನು NCCಯಲ್ಲಿ SU ಆಗಿದ್ದೆ. SU ಆಗಿರೋದಕ್ಕೆ ಕಾರಣ ನಾನು ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡಿರ್ಲಿಲ್ಲ ನನಗೆ ಆ ರ್ಯಾಂಕ್ ಕೊಡ್ತಾರೆ ಅಂತ. ಫಸ್ಟ್ ಆಫ್ ಆಲ್ NCC ಅಂದ್ರೇ ಗೊತ್ತಿರಲಿಲ್ಲ. NCC ಮಾಡಿದ್ರೆ ಏನಾಗುತ್ತೆ, ಅಸಲು NCC ಅಂದರೆ ಏನು ಅಂತಲೂ ಗೊತ್ತಿರಲಿಲ್ಲ. ಡಿಗ್ರಿ ಕಾಲೇಜಿಗೆ ಬಂದಮೇಲೆ ಏನೂ ಗೊತ್ತಿಲ್ಲ. ಡಿಗ್ರಿ ಜಸ್ಟ್ 3 ಇಯರ್ಸ್ ಇರುತ್ತೆ, ಓದ್ಕೊಂಡು ಮುಗಿಸ್ಕೊಂಡು ಹೋಗ್ಬೇಕಷ್ಟೇ, ಏನಿರಲ್ಲ ಅಂತ ಎಂಜಾಯ್ ಮಾಡಬೇಕು ಅಷ್ಟೇ ಅಂದ್ಕೊಂಡಿದ್ದೆ. NCCಗೆ ಸೇರಿದ ಮೇಲೆ ಗೊತ್ತಾಯಿತು, ದೊಡ್ಡವರಾದರೆ ಅವ್ರ ಜೊತೆ ಹೆಂಗೆ ಮಾತಾಡಬೇಕು, ಯಾವ ರೀತಿ ಬಿಹೇವ್ ಮಾಡಬೇಕು, ಯಾರಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಅಂತೆಲ್ಲ ತಿಳ್ಕೊಂಡೆ ನಾನು. ಆದಮೇಲೆ ಸೀನಿಯರ್ಸ್ ಬಗ್ಗೆ ಹೇಳಬೇಕಾದ್ರೆ ಸೀನಿಯರ್ಸ್ ಜೊತೆ ತುಂಬ ಅಟ್ಯಾಚ್ಮೆಂಟ್ ಇದೆ. ಅವ್ರು ಯಾವತ್ತೂ ನನ್ನ ಜೊತೆಯಲ್ಲಿ ಸೀನಿಯರ್ ಥರನೇ ಬಿಹೇವ್ ಮಾಡಿಲ್ಲ, ತುಂಬ ಫ್ರೆಂಡ್ಲಿ ಆಗಿದ್ದರು. ನಂದು ಏನಾದ್ರು ತಪ್ಪು ಮಾಡಿದ್ರೂ ಅವರು ಅಂದರೆ ಸ್ಟ್ರಿಕ್ಟಾಗಿ ಹೇಳ್ದಿರಾನು ಒಂದು ಪ್ರೀತಿಯಿಂದನೂ ಹೆಂಗೆ ಹೇಳಬೇಕು ಅಂತ ಎಲ್ಲ ಅವರಿಂದನೇ ಕಲ್ತ್ಕೊಂಡೆ ನಾನು. ಅದಕ್ಕೆ ನಮ್ಮ ಸೀನಿಯರ್ಸ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಇನ್ನು ವಿಷಯ ಏನಂದರೆ, ಬೇರೆಯವರೆಲ್ಲ ಟೀಚರ್ಸ್ ಆಗಲಿ ಯಾರೇ ಆಗಲಿ ಒಂದು ಬೇರೆಯವ್ರಿಗೆ ಏನಾದರೂ ವಿದ್ಯೆ ಆಗಲಿ ಏನಾದರೂ ಕಲಿಸ್ಬೇಕಾದ್ರೆ ಬೇರೆಯವ್ರ ಹತ್ರ ಇವಾಗ ಗೌರ್ಮೆಂಟಿಂದ ಸ್ಯಾಲ್ರಿ ಬರುತ್ತೆ. ಬಟ್ ಸೀನಿಯರ್ಸ್ NCCಯಲ್ಲಿ ಕೆಡೆಟ್ಸ್ ಅಂದರೆ ಅವ್ರಿಗೆ ಯಾವುದೇ ರೀತಿಯಾಗಿ ಸ್ಯಾಲ್ರಿ ಬರಲ್ಲ, ಏನೂ ಬರಲ್ಲ. ಆದ್ರೂ ಜೂನಿಯರ್ಸ್ಗೆ ತಮಗೆ ಏನು ಗೊತ್ತಿರುತ್ತೆ ಅದನ್ನು ತಿಳಿಸ್ಕೊಡ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಅದು NCC cadets ಅವರ ಒಳ್ಳೆಯ ಲಕ್ಷಣ ಅಂತ ಹೇಳ್ಬೋದು. ನಾನು ಉದ್ಧಾರ ಆಗಿದ್ದೀನಿ, ನಾನು ಸಾಕು, ಬೇರೆಯವ್ರಿಗೆ ಉದ್ಧಾರ ಮಾಡಬಾರ್ದು ಅಂತ ಯಾವತ್ತೂ ಅಂದ್ಕೊಳ್ಳಲ್ಲ. ಬೇರೆಯವರು ನನ್ನ ಥರನೇ ಬೆಳಿಬೇಕು, ನಾನು ಯಾವ ರೀತಿ NCCಯಲ್ಲಿ ಒಳ್ಳೆಯ ಹೆಸರು ತಂದ್ಕೊಂಡಿದ್ದೀನಿ, ಎಲ್ಲರೂ ಹಂಗೆ ತಡ್ಕೋಬೇಕು, ನಮ್ಮ ಕಾಲೇಜು ಮುಂದೆ ಬರಬೇಕು ಅಂತ ತುಂಬ ಕಷ್ಟಪಡ್ತಾರೆ. ಅದೇ ರೀತಿ ಇವಾಗಿರೋ ಜೂನಿಯರ್ಸ್ ಅದೇ ರೀತಿ ತಿಳ್ಕೊಬೇಕಂತ ಕೇಳುತ್ತೇನೆ. ಮತ್ತು ಸುಪ್ರೀತಾ ಮ್ಯಾಮ್ ಅವ್ರ ಬಗ್ಗೆ ಸ್ವಲ್ಪ ಹೇಳಬೇಕು. ನನಗೆ ತುಂಬ ಅಟ್ಯಾಚ್ ಆಗಿಬಿಟ್ಟಿದ್ದು ಸುಪ್ರೀತಾ ಮ್ಯಾಮ್ ಅವರು. ಅಂದರೆ ಸೀನಿಯರ್ ಆಗಿದ್ದಾಗ ಅವರು ನನ್ನ ಜೊತೆಯಲ್ಲಿ ಯಾವತ್ತೂ ಸೀನಿಯರ್ ಥರನೇ ಇರಲಿಲ್ಲ, ನನಗೊಂಥರ ಸಿಸ್ಟರ್ ಥರ ಇದ್ದರು. ನಾನು ಯಾವತ್ತೂ ಅಂದ್ಕೊಳ್ಳೋದು, ನಮ್ಮ ಹಾಸ್ಟೆಲಲ್ಲಿ ಹೇಳೋದು ಎಲ್ಲರಿಗೂ, ನಾನು ಏನಾದರೂ ನೆಕ್ಸ್ಟ್ ನನಗೆ ಬೇಗ ಸತ್ತೋದ್ರೆ ನಾನು ಮತ್ತು ಸುಪ್ರೀತಾ ಮ್ಯಾಮ್ ಅವ್ರ ಜೊತೆಯಲ್ಲಿ ಹುಟ್ಟಬೇಕು, ನೆಕ್ಸ್ಟ್ ಏನಾದರೂ ಹುಟ್ಟಿದ್ರೆ ನನ್ನ ಸಿಸ್ಟರ್ ಆಗಬೇಕು. ಅವ್ರ ಜೊತೆಯಲ್ಲಿದ್ದಾಗ ಲೈಫ್ ನನಗೆ, ಅವ್ರು ಸೀನಿಯರ್ ಆಗಿದ್ದಾಗ ಅವ್ರ ಜೊತೆಯಲ್ಲಿದ್ದಾಗ ನಾನು ಅವರು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾರೆ, ಏನೋ ಒಂದು ವಿಚಾರ ಇರಲಿ ಅವ್ರು ಥಿಂಕ್ ಮಾಡೋದೇ ವೆರೈಟಿ ಆಗಿರುತ್ತೆ. ನಾನು ಅನಿಸುತ್ತೆ ನನಗೆ ಯಾಕೆ ಬರಲ್ಲ ಈ ಥರ ಐಡಿಯಾ ಅಂತ. ಅದಕ್ಕೆ ನಾನು ಅವ್ರ ಜೊತೆ ಅವ್ರ ಸಿಸ್ಟರ್ ಆಗಿ ಹುಟ್ಬಿಟ್ಟು ಅವ್ರ ಐಡಿಯಾಸ್ ಎಲ್ಲ ನಾನು ಕಿತ್ಕೋಬೇಕು ಅಂತ ಅನ್ಕೊತಾ ಇದ್ದೀನಿ.
Thank you.
ಅಲ್ಲಿ ಓದುತ್ತೇನೆ. ಫಸ್ಟ್ ಆಫ್ ಆಲ್ NCC ಅಂದರೆ ನನಗೇನು ಗೊತ್ತಿರಲೇ ಇಲ್ಲ. ಮುನ್ಸಿಪಲ್ ಕಾಲೇಜ್ ಹತ್ರ ಕ್ಲಾಸ್ಗಳಿಗೆ ಹೋಗ್ತಾ ಬರ್ತಾ ಗ್ರೌಂಡಲ್ಲಿ ಎಲ್ಲರೂ ಮುನ್ಸಿಪಲ್ ಕಾಲೇಜವರು, ನಮ್ಮ ಕಾಲೇಜವರು ಎಲ್ಲರೂ ಇದ್ದರು. ನಾನು ಎಲ್ಲ ಅಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದರೆ ಇದಂದರೆ ಏನು, ಇವರೆಲ್ಲ ಪೊಲೀಸೇನಾ ಅಂತ ನಾನು ಥಿಂಕ್ ಮಾಡಿದೆ. ಆವಾಗ ನಮ್ಮ ಸೀನಿಯರ್ ಗಗನ ಅಂತ ನಮ್ಮೂರಿಂದ ಬರ್ತಾಯಿದ್ರು. ನಾನು ಎರಡು ಮೂರು ಸಲ ಕೇಳಿದೆ ನಮ್ಮ ಸೀನಿಯರ್ನ, ಸೀನಿಯರ್ ನೀವೇನು ಮಾಡ್ತಾ ಇರೋದು, ನೀವೇನು ಪೊಲೀಸಾ ಓದ್ತಾ ಇರೋದು ಅಂತ. ನನಗೆ ಪೊಲೀಸ್ ಆಗಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ, ನನ್ನ ಡ್ರೀಮ್ ಸಮೇತ ಅದೇ. ಮತ್ತು NCCಗೆ ಸೆಲೆಕ್ಟ್ ನಾಳೆ ಐತೆ ಅಂತ ಕಾಲೇಜಲ್ಲಿ ಬಂದು ನಮ್ಮ ಸೂಪರ್ ಸೀನಿಯರ್ ಬಂದು ಹೇಳಿದ್ರು. ನಾನು ಅವತ್ತು ಹೋದೆ, ಸೆಲೆಕ್ಟ್ ಆದೆ. ಹೈಟಲ್ಲಿ ನಾನು ಸೆಲೆಕ್ಟ್ ಆಗಿಲ್ಲ. ಮತ್ತು NCC first year, second year ನಮ್ಮ ಅವರೆಲ್ಲ ಸೀನಿಯರ್ಸ್ ಎಲ್ಲರೂ.
ನಮ್ಮ ಸರ್ ಅವ್ರು ನಮ್ಮನ್ನು ಎಲ್ಲೂ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ, ಅವಾಗ ನಮಗೆ ಕೇರ್ ಟೇಕರ್ ಆಗಿ ಯಾರೂ ಇರಲಿಲ್ಲ. ಅವಾಗ ಆಯಿಷಾ ಮ್ಯಾಮ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಚಂದ್ರಯ್ಯ ಸರು ತುಂಬ ಸಪೋರ್ಟ್ ಮಾಡಿ ನಮ್ಮ NCCನ ಅಂದರೆ ಇನ್ನೊಂದೇನಂದರೆ ಇಲ್ಲಿ ನಾವು ಪ್ರಿನ್ಸಿಪಲ್ ಸರ್ ಪ್ರಿನ್ಸಿಪಲ್ಲು, ಬಟ್ ನಾವು ಏನು ಕೇಳಿದ್ರೆ ಅದು ನಮಗೆ ಏನು ನೋ ಅಂದಿರ ಎಲ್ಲ ಮಾಡಿಕೊಡ್ತಿದ್ರು. ಅದಕ್ಕೆ ನಾನು ಚಂದ್ರಯ್ಯ ಸರ್ ಫೀಲ್ಡಲ್ಲಿ ಇದ್ಮೇಲೆ ಆದಷ್ಟು ನಿಮ್ಮ ಎಷ್ಟು ಕಷ್ಟ ಆಗುತ್ತೆ ಅಂತನೂ ಆಗಲ್ಲ ಅಂತನೂ ಅಂತಲ್ಲ, ಬಟ್ ಆದಷ್ಟು ಟ್ರೈ ಮಾಡಿ. ಇಲ್ಲಿಗೆ ಬಂದಿದ್ದೀನಿ ಅಂತಂದರೆ ಟೈಮ್ ಪಾಸ್ ಅಂತೂ ಯಾರೂ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಇವಾಗ ಆಗ್ತಿದೆ, ನಾನು ಇವಾಗ PSI ಕೋಚಿಂಗಲ್ಲಿ ಆಗ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಅಂದರೆ ಹೆಲ್ತ್ ಅಪ್ಸೆಟ್ಟಿಂದ ನನಗೆ ಭಯ ಆಗ್ತಿತ್ತು, ಎಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆದರೆ. ಇವಾಗ ಅಲ್ಲಿ.